ತಲಾಕ್ ನಿಷೇಧವಿದ್ರೂ ಕೂಡ ಟಾರ್ಚರ್ ತಪ್ಪಿಲ್ಲ. ಸೈಕೋಪತಿಯ ವರ್ತನೆಗೆ ಮಹಿಳೆ ಬೇಸತ್ತಿದ್ದಾರೆ. ವೇಶ್ಯಾವಾಟಿಕೆಗೆ ಒಪ್ಪದಕ್ಕೆ ತಲಾಕ್ ಘೋಷಿಸಿರೋದು. Yunus Pasha ವಿರುದ್ಧ ಪತ್ನಿ ದೂರನ್ನು ಕೊಟ್ಟಿದ್ದಾರೆ. ರಾಜಕಾರಣಿಗಳ ಜೊತೆಗೆ ಮಲಗುವಂತೆ ಒತ್ತಾಯ ಮಾಡ್ತಾನಂತೆ. ಬನಶಂಕರಿ ಠಾಣೆಗೆ ಸಂತ್ರಸ್ತೆ ದೂರನ್ನು ಕೊಟ್ಟಿದ್ದಾರೆ. ತಲೆಗೆ ಗನ್ನಿಟ್ಟು ಬೆದರಿಸ್ತಾನಂತೆ ಈ ಗಂಡ. ಜೊತೆಗೆ ಪತ್ನಿಯ ಮನೆಯವರಿಗೂ ಕೂಡ ಲಾಂಗ್ ಅನ್ನ ತೋರಿಸಿ ಬೆದರಿಕೆಯನ್ನ ಹಾಕ್ತಾನೆ ಅಂತ ದೂರನ್ನು ಕೊಟ್ಟಿದ್ದಾರೆ. ಸೈಕೋಪತಿಯ ಕಾಟಕ್ಕೆ ಬೇಸತ್ತಿದ್ದಾರೆ ಸಂತ್ರಸ್ತೆ, ಕಣ್ಣೀರಾಗ್ತಾ ಇದ್ದಾರೆ. ತಲಾಕ್ ನಿಷೇಧ ಇದ್ರೂ ಕೂಡ ಪತ್ನಿಗೆ ಕಾಟವನ್ನ ಕೊಡ್ತಾ ಇದ್ದಾನೆ ಸೈಕೋಪತಿ. ರಾಜಕಾರಣಿಗಳ ಜೊತೆಗೆ ಮಲಗಬೇಕು ಅಂತ ಒತ್ತಾಯವನ್ನ ಮಾಡ್ತಾನಂತೆ. ಬನಶಂಕರಿ ಠಾಣೆಗೆ ಈ ಬಗ್ಗೆ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾರೆ. ಗನ್ನಿಟ್ಟು ಬೆದರಿಸ್ತಾನಂತೆ. ಜೊತೆಗೆ ಪತ್ನಿಯ ಮನೆಯವರಿಗೂ ಕೂಡ ಲಾಂಗ್ ಅನ್ನ ತೋರಿಸಿ ಹೆದರಿಸ್ತಾನೆ ಅಂತ ಈಗ ಅವರು ದೂರನ್ನ ಕೊಟ್ಟಿದ್ದಾರೆ. ಬನಶಂಕರಿ ಠಾಣೆಗೆ ಸೈಕೋ ಪತಿಯ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಹುಡುಗಿಯರ ಜೊತೆಗೆ ಎಂಜಾಯ್ ಮಾಡ್ತಾನಂತೆ ಪತಿ. ಪತಿ ಮಾತ್ರ ಅಲ್ಲ, ಅತ್ತೆ ಮಾವನಿಂದಲೂ ಕೂಡ ಈ ಸಂತ್ರಸ್ತೆಗೆ ಟಾರ್ಚರ್ ಕೊಡಲಾಗ್ತಾ ಇದೆ. ಮಸಾಜ್ ಮಾಡುವಂತೆ ಸೊಸೆಗೆ ಮಾವ ಡಿಮ್ಯಾಂಡ್ ಮಾಡೋದಂತೆ. ಮಾವನಿಗೆ ಬಾಡಿ ಮಸಾಜ್ ಮಾಡ್ಬೇಕಂತೆ ಈ ಸೊಸೆ. ಅತ್ತೆ ಮಾವನಿಂದಲೂ ಕೂಡ ವರದಕ್ಷಿಣೆಯ ಕಿರುಕುಳ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ನ್ಯಾಯಕ್ಕಾಗಿ ಈಗ ನೊಂದ ಮಹಿಳೆ ಅಂಗಲಾಚ್ತಾ ಇದ್ದಾರೆ.
ದೇಶದಲ್ಲಿ ತಲಾಕ್ ನಿಷೇಧವಾದರೂ ಕೂಡ ರಾಜ್ಯದಲ್ಲಿ ಮತ್ತೆ ತಲಾಕ್ ಸದ್ದು ಕೇಳಿರುವಂಥದ್ದು. ಅಂದರೆ ಹೆಂಡತಿಗೆ ಟಾರ್ಚರ್ ಕೊಟ್ಟು, ಅಂದರೆ ಬೇರೆಯವ್ರ ಜೊತೆ ಮಲ್ಕುವಂಥ ಟಾರ್ಚರ್ ಕೊಟ್ಟಂತಹ ಸೈಕೋಪತಿ ಒಲ್ಲದಕ್ಕೆ ಹೆಂಡತಿಗೆ ಒಂದು ತಲಾಕ್ ಹೇಳಿದ್ದಾನೆ. ಇದ್ರ ಬಗ್ಗೆ ಇವಾಗ ಆಲ್ರೆಡಿ ಬನಶಂಕರಿ ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣವೂ ಕೂಡ ದಾಖಲಾಗಿದೆ. ಇದೀಗ ಸಂತ್ರಸ್ತೆ ನಮ್ಮ ಜೊತೆ ಇದ್ದಾರೆ, ಅವರನ್ನೇ ಮಾತಾಡ್ಸೋಣ ಬನ್ನಿ. ಮೇಡಮ್, ಮೊದಲಿಗೆ ತಲಾಕ್ ಅಂತ ಯಾಕೆ ಹೇಳ್ದ ಅವನು?
ಅವ್ರದ್ದು ಪೊಲಿಟಿಕ್ಸ್ಗೆ ಅವರು ಎಲ್ಲ ಮಾಡಿರೋದು ಸೇಲಕ್ಕೆ, ನನಗೆ ಸೇಲಿಂಗ್ ಮಾಡೋಕ್ಕೆ. ನಾನು ಹೋಗಲ್ಲ, ಏನು ಈ ಥರ ಮಾಡ್ತಾರೋದು ನನಗೆ ನೀವು, ನನ್ನ ಹೆಂಡ್ತಿ ಅಲ್ವಾ ನಿಂದು ಅಂತ ಹೇಳಿದ್ರೆ, ಇಲ್ಲ ನಿನಗೆ ತಲಾಕ್ ಮಾಡಿಬಿಡ್ತೀನಿ, ನೀನು ಬೇಡ, ನಾನು ಸುಮ್ಮನೆ ಇಟ್ಟಿದ್ದೀನಿ ನಿನಗೆ ಹೆಂಡ್ತಿ ಥರ, ಆದರೂ ನಿನಗೆ ಹೆಂಡ್ತಿ ಥರ ನಾನು ನೋಡ್ತಾ ಇಲ್ವಾ, ನಮ್ಮ ಅಮ್ಮ ಅಪ್ಪಗೆ ನೋಡಬೇಕು, ಆ ಥರ ಅವ್ರ ರಿಲೇಟಿವ್ಸ್ಗೆ ತೋರಿಸ್ಬೇಕು ನನ್ನ ಹೆಂಡ್ತಿ ಅಂತ ಅಷ್ಟೇ ಅವ್ರಿಗೆ ಮನಸ್ಸಿನಲ್ಲಿ. ನನಗೆ ಹೆಂಡ್ತಿ ಅಂತ ಏನೂ ನೋಡ್ತಾನೂ ಇಲ್ವಾ, ಅವ್ರಿಗೆ ಮಗು ಬೇಕು ಅಂದ್ರೂ ಏನೂ ಇಷ್ಟ ಇಲ್ಲ. ಅದಕ್ಕೆ ಎಲ್ಲ ಅಬಾರ್ಷನ್ ಎಲ್ಲ ಮಾಡಿರೋದು. ಅದು ಪೊಲಿಟಿಷಿಯನ್ಗೆ ಎಲ್ಲ ನನಗೆ ಸೇಲ್ ಎಲ್ಲ ಮಾಡೋಕ್ಕೆ ಎಲ್ಲ ನಾನು ಅವ್ರ ಮೊಬೈಲಲ್ಲಿ ಎಲ್ಲ ನೋಡಿದ್ದೀನಿ, ಮೆಸೇಜಸ್ಸು ಎಲ್ಲ, ಲೊಕೇಶನ್ಸ್ ಎಲ್ಲ ಕಳಿಸಿರೋದು ಎಲ್ಲ ಮಾಡಿರೋದು, ನನ್ನ ಫೋಟೋಸ್ ಎಲ್ಲ ಅವ್ರಿಗೆ ಪೊಲಿಟಿಷಿಯನ್ಸ್ಗೆ ಕೊಟ್ಟಿರೋದು ಫೋಟೋಸ್ ನಂದು ಎಲ್ಲ ನೋಡಿಬಿಟ್ಟು ನಾನು ಇಲ್ಲ ನಾನು ಮಾಡಲ್ಲ ಅಂತ ಹೇಳಿದರೆ ಅದಕ್ಕೆ ತಲಾಕ್ ಕೊಟ್ಟಿರೋದು ಇವರು.
ಅಂದರೆ ಪೊಲಿಟಿಷಿಯನ್ ಅಂದರೆ ಯಾವ ಪೊಲಿಟಿಷಿಯನ್ಗೆ ನಿಮ್ಮನ್ನು ಮಾರೋದಕ್ಕೆ ನಿಮ್ಮ ಗಂಡ ಟ್ರೈ ಮಾಡ್ದ ಅಂತ?
ಅದು ಅವ್ರ ಏರಿಯಾದಲ್ಲಿ ಇರೋದು ಹುಡುಗರು, ಅದು ಅನ್ಸರ್ ನಯಾಜು ಅಂತ ಯಾರು ಹುಡುಗರದು ಹೆಸರು ಅದು ಗೊತ್ತಾಗಿಲ್ಲ. ಅದು ಅವರು ಅವ್ರ ಮೇಲೆ ಆಮೇಲೆ ಅವರು ನಮ್ಮ ಮಾವ ಇದ್ದಾರೆ, ಅವರು ಯಾವಾಗಲೂ ನನಗೆ ಜಮೀರ್ ಅಹಮದು ಹೆಸರು ತೊಗೊಳೋದು, ಅವ್ರದ್ದೇ ಅಂತ ಪೊಲಿಟಿಷಿಯನ್ಸ್ ಅದು, ಅವ್ರದ್ದು ರೈಟ್ ಹ್ಯಾಂಡ್ ಅಂತೆ ಅವರು ಚಾಂದ್ ಪಾಷ ಸುಳ್ಳು ಸುಳ್ಳು ಎಲ್ಲ ಇರೋದು.
ಹ್ಞೂ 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 ಹ್ಞೂ
ಜಮೀರ್ ಅಹಮದು ರೈಟ್ ಹ್ಯಾಂಡ್ ಅಂತೆ ಅವರು, ನಮ್ಮ ಮಾವ. ಆ ಥರ ನನಗೆ
ಅಂದರೆ ಅವ್ರಿಗೆ ನಿಮ್ಮನ್ನು ಸೇಲ್ ಮಾಡೋದಕ್ಕೆ ಟ್ರೈ ಮಾಡೋನು.
ಇಲ್ಲ ಇಲ್ಲ ಸರ್, ಅವ್ರಿಗೆ ಸೇಲ್ ಮಾಡೋಕ್ಕೆಲ್ಲ ನನಗೆ ಭಯ ಕೊಟ್ಟಿರೋದು, ಯಾರಿಗೆ ಹೇಳ್ಬಾರ್ದು, ನಾನು ಪೊಲಿಟಿಷಿಯನ್ಸ್ ಅಲ್ಲಿ ಇದ್ದೀನಿ, ನಂದೇ ಕಾಂಗ್ರೆಸ್ ಪಾರ್ಟಿ, ಯಾರಿಗೆ ಹೇಳಿದ್ರೆ ನೀನು ನಿನಗೆ ಸಾಯಿಸ್ಬಿಡ್ತೀನಿ, ನಮ್ಮ ಅಪ್ಪಗೆ ಸಾಯಿಸ್ಬಿಡ್ತೀನಿ, ಯಾವಾಗಲೂ ಮಚ್ ತೊಗೊಂಡು ಬಂದ್ಬಿಡೋದು, ಆ ಥರ ಎಲ್ಲ ಟಾರ್ಚರ್ಸು ಎಲ್ಲ ಕೊಟ್ಟಿರೋದು.
ಹಾಂ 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 ಹಾಂ
ಮೆಂಟಲಿ ಟಾರ್ಚರು, ಹೆರಾಸ್ಮೆಂಟ್ ಮಾಡಿದ್ದಾರೆ, ಫಿಸಿಕಲ್ ಟಾರ್ಚರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಅತ್ತೆನೂ ನನಗೆ ನೆಕ್ ಪ್ರೆಸ್ ಮಾಡಿರೋದು, ಹೊಡೆದಿರೋದು, ನಮ್ಮ ಮಾವನೂ ಹೊಡೆದಿರೋದು, ಅವ್ರಿಗೆ ಬಾಡಿ ಮಸಾಜ್ ಮಾಡಬೇಕು ಅಂತೆ, ಆ ಥರ ಏನು ಮಾಡ್ದಲ್ಲ ಅಂದರೆ ಅವ್ರು ಹೊಡೆಯೋದು.
ಓಕೆ ಓಕೆ ಹಾಂ ಓಕೆ ಓಕೆ ಅಂದರೆ ಎಷ್ಟು ವರ್ಷ ಆಗಿತ್ತು ಮೇಡಮ್ ನೀವು ಮದುವೆ ಆಗಿ? ಏನು ಮಾಡ್ಕೊಂಡಿರೋದು ನಿಮ್ಮ ಗಂಡ? ಯಾವಾಗಿಂದ ಟಾರ್ಚರ್ ಶುರು ಆಗಿರೋದು ನಿಮಗೆ?
ಮದುವೆ ಆಗಿಬಿಟ್ಟು 4 ತಿಂಗಳ ಮೇಲೆ ತಿಂಗಳು ಆಯಿತು, ಆಮೇಲೆಯಿಂದ ಟಾರ್ಚರ್ಸ್ ಎಲ್ಲ ಕೊಟ್ಟಿರೋದು. ಅಯ್ಯೋ ಇಲ್ಲ, 4 ತಿಂಗಳು ಆದಮೇಲೆ, ಮದುವೆ ಆದಮೇಲೆ 2021 ಜೂನ್ 25ಗೆ ಲಾಕ್ಡೌನಲ್ಲಿ.
4 ವರ್ಷನ 4 ತಿಂಗಳು? ಹಾಂ, ಯಾವಾಗ ಮದುವೆ ಆಗಿತ್ತು? ಹಾಂ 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 ಓಕೆ ಓಕೆ ಅವಾಗಿಂದ ಟಾರ್ಚರ್.
ಹಾಂ, ಅವಾಗಿಂದ ಟಾರ್ಚರ್ಸು ಫುಲ್.
ಟಾರ್ಚರ್ ಅಂದರೆ ಯಾವ ಯಾವ ರೀತಿ ಟಾರ್ಚರ್ ಕೊಡ್ತಾ ಇದ್ದ? ಅಂದರೆ ನಿಮ್ಮ ಗಂಡ ಬೇರೆ ಹ್ಯೂಮನ್ ಟ್ರಾಫಿಕಿಂಗ್ ಅಂದರೆ ಹುಡುಗಿರ್ನ ಸೇಲ್ ಮಾಡೋದು, ಪ್ರಾಸ್ಟಿಟ್ಯೂಷನ್ ಎಲ್ಲ ಮಾಡಿಸ್ತಿದ್ದ ಅಂತ ಹೇಳ್ತಿದ್ರಿ. ಏನೆಲ್ಲ ನೋಡಿದ್ರಿ ನೀವು ಮೊಬೈಲಲ್ಲಿ?
ಮೊಬೈಲಲ್ಲಿ ಎಲ್ಲ ನೋಡಿದ್ದೀನಿ, ಅದು ಎಲ್ಲ ಮೆಸೇಜಸ್ ಎಲ್ಲ ಮಾಡಿರೋದು ಅವರು, ಹುಡುಗಿರೋದು ಫೋಟೋದು ಅವ್ರ ಜೆಂಟ್ಸ್ಗೆ ಕಳಿಸಿರೋದು, ಅಯ್ಯೋ ಹೈಟು ವೇಟು ಅದು ಕಲರು ಫೇರು ಆ ಥರ ಅವ್ರ ಏಜು ಎಲ್ಲ ಮಾಡಿರೋದು ಎಲ್ಲ ನೋಡಿದ್ದೀನಿ.
ಹಾಂ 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 ಈ ರೀತಿ ಎಲ್ಲ.
ಹಾಂ, ಪ್ಯಾಕೇಜಸ್ ಎಲ್ಲ
ಹಾಂ, ಅಂದರೆ ಅದೇ ರೀತಿ ನಿಮ್ಮನ್ನು ಕೂಡ ಸೇಲ್ ಮಾಡೋಕೆ ಟ್ರೈ ಮಾಡೋಣ.
ಸೇಲ್ ಮಾಡೋಕ್ಕೆ ಟ್ರೈ ಮಾಡಿರೋದು.
ಓಕೆ ಹಾಂ
ನಾನೆಲ್ಲ ನೋಡಿಬಿಟ್ಟು ನನ್ನ ಅಪ್ಪಗೆ ಕರಿಬಿಟ್ಟು ನಾನು ಕಾಲ್ ಮಾಡಿಬಿಟ್ಟು ನಾನು ಮನೆಯಿಂದ ಓಡಿಬಿಟ್ಟೆ. ನಾನು 2 ತಿಂಗಳಿಂದ ನಾನು ಇವಾಗೆ ನನ್ನ ಅಪ್ಪ ಮನೆ ಇದ್ದೀನಿ.
ಓಕೆ ಓಕೆ ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ಚೇತನ್, Asianet Suvarna News.
ಇದು Asianet News Network ಪ್ರಸ್ತುತಿ.